ಹಾಯ್ ಫ್ರೆಂಡ್, ನಮಸ್ತೆ. ETV ಕಿಚನ್ಗೆ ಸ್ವಾಗತ. ನಾನು ನಿಮ್ಮ Naresh. ಲಿವರ್ ಫ್ರೈನ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಮೊದಲಿಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಫಸ್ಟ್ ಇದು ಒಂದು ಸ್ವಲ್ಪ ಬಾಣಲಿ ಬಿಸಿಯಾಗಿ ಮತ್ತು ಎಣ್ಣೆ ಕಾಯಲಿ. ಅದು ಕಾದಿದ್ದಾದಮೇಲೆ ನಾವು ಫಸ್ಟಿಗೆ ಈರುಳ್ಳಿನ ಹಾಕೋತಾ ಇದ್ದೀನಿ ಇವಾಗ. ಸ್ನೇಹಿತರೆ, ಇದು ಫುಲ್ಲು ಕಂಪ್ಲೀಟು ಈರುಳ್ಳಿ ಬಂದ್ಬಿಟ್ಟು ನಿಮಗೆ ಫುಲ್ಲು ಕಂಪ್ಲೀಟು ಗೋಲ್ಡನ್ ಕಲರಲ್ಲಿ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಇದು ಈರುಳ್ಳಿದು ಹಸಿ ಸ್ಮೆಲ್ ಬರುತ್ತೆ. ಆ ಹಸಿ ಸ್ಮೆಲ್ಲು ಅಂದರೆ ವಾಸನೆ ನಿಮಗೆ ಅದು ಹೋಗಬೇಕು, ಅಲ್ಲಿವರೆಗೂ ನೀವು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಈರುಳ್ಳಿ ಫುಲ್ಲು ಕಂಪ್ಲೀಟ್ ಕಂದು ಬಣ್ಣಕ್ಕೆ ಸ್ವಲ್ಪ ತಿರುಗ್ತಾ ಇದೆ ನೋಡಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾರ್ಮಲಾಗಿ ಅಂಗಡಿಯಿಂದ ತೊಗೊಂಬಂದು ಹಾಕ್ತಾರೆ, ಬಟ್ ಅದೇ ನಾನು ಆ ಥರ ಹಾಕಲ್ಲ. ಯಾಕಂದರೆ ನಾನೇ ಸ್ವತಃ ಇದು ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಜಜ್ಜಿ ರೆಡಿ ಮಾಡ್ಕೊಂಡಿರೋಂಥ ಶುಂಠಿ ಇದು, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕ್ತಾಯಿದ್ದೀನಿ. ಇದು ಮತ್ತು ಇನ್ನೊಂದೇನೆಂದರೆ, ಇದು ನೀವು ನೋಡಿ ಇದ್ರದ್ದು ಟೇಸ್ಟು ಕೂಡ ಅಷ್ಟೇ. ನಾವು ನ್ಯಾಚುರಲ್ ಆಗಿ ಜಜ್ಜಿ ನಾವು ಹಾಕೋದ್ರಿಂದ ಇದ್ರದ್ದು ಸ್ಮೆಲ್ ಆದರೂ ಆಗಲಿ ಮತ್ತು ಟೇಸ್ಟ್ ಆದರೂ ಆಗಲಿ ಎಷ್ಟು ಚೆನ್ನಾಗಿ ಬರುತ್ತಂದರೆ ಅದ್ರದ್ದು ಆ ಫ್ಲೇವರು ನೀವು ಸವಿಬೇಕು ಫ್ರೆಂಡ್ಸ್. ಆವಾಗಲೇ ನಿಮ್ಗೆ ಅದ್ರದ್ದು ಫೀಲ್ನೆಸ್ ಗೊತ್ತಾಗೋದು. ಮತ್ತು ಇದನ್ನು ಅಷ್ಟೇ, ಇದ್ರದ್ದು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ನೀವು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ವಲ್ಪ. ಇದಾದಮೇಲೆ ನಾನು ಇದಕ್ಕೆ ಪುದೀನ ಹಾಕೋತಾ ಇದ್ದೀನಿ. ಈ ಪುದೀನನೂ ಅಷ್ಟೇ, ಇದೇನಂದರೆ ಇದ್ರದ್ದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರ್ಕೋಬೇಕು. ಮತ್ತು ಇನ್ನೊಂದು ಏನು ಅಂತ ಹೇಳಿದ್ರೆ, ಕೆಲವರು ಈ ಕೊತ್ತಂಬರಿ ಮತ್ತು ಇದು ಪುದೀನನ ಲಾಸ್ಟಲ್ಲಿ ಹಾಕೋತಾರೆ. ಬಟ್ ಅದೇ ನಾನು ಇದನ್ನು ಇವಾಗೆ ಹಾಕೋತೀನಿ. ಏನಕ್ಕಂದರೆ ಅದು ಅದ್ರದ್ದು ಫ್ಲೇವರ್ ಏನಿದೆ, ಅದ್ರ ಟೇಸ್ಟ್ ಏನಿದೆ, ಅದು ಇವಾಗಲೇ ಅದು ಬಿಡುತ್ತೆ ಅದು. ಅದಕ್ಕೋಸ್ಕರ ನಾನು ಪುದೀನ ಇವಾಗಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದ್ರೊಳಗಡೆಗೆ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟು ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ನಿಮ್ಗೆ ಅನಿಸುತ್ತೋ ಅಷ್ಟು ನೀವು ಹಸಿಮೆಣ್ಸಿನ್ಕಾಯಿನ ನೀವು ಯೂಸ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಅವರು ಮತ್ತೆ ಅವರು ತಿನ್ನೋದೇ ಇಲ್ಲ, ಯಾಕಂದರೆ ಖಾರ ಖಾರ ಅಂತ ಹೇಳ್ತಾರೆ. ಅದೇ ಇದು ಉದ್ದಕ್ಕಿರೋದಂದಾಗ ನಾವು ಈಸಿಯಾಗಿ ಅದನ್ನು ಸಪ್ರೇಟ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ನಾನು ಟೊಮೊಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಟೊಮೊಟೊನೂ ಅಷ್ಟೇ, ನೀವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳಿ, ಹಚ್ಕೊಂಡು ಹಾಕೊಳ್ಳಿ.
ಟೊಮೊಟೊ ಬಂದ್ಬಿಟ್ಟು ನಿಮಗೆ ಫುಲ್ಲು ಸ್ಮೂತ್ ಆಗುತ್ತೆ. ಪ್ಲಸ್ ಏನಂದರೆ ಆ ಟೈಮಲ್ಲಿ ನೀವು ಅಲ್ಲಿವರೆಗೂ ಇವಾಗ ಟೊಮೊಟೊನ ನಾವು ಫ್ರೈ ಮಾಡ್ಕೋತಾ ಇರಬೇಕಾಗತ್ತೆ. ಹೇಗಿದೆ ಅಂದರೆ ಸ್ನೇಹಿತರೆ, ನಾವು ಸುಮ್ಮನೆ ಕುತ್ಕೊಂಡು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಫ್ರೆಂಡ್ ಮನೆಗೆ ಬಂದ್ರಿ, ಒಂದು ಲಿವರ್ ಫ್ರೈನ ಮಾಡ್ಕೊಂಡು ತಿನ್ನೋಣ ಅನ್ನಿಸ್ತು, ಅದಕ್ಕೋಸ್ಕರ ಹಾಗೇನೆ ಇದೆಲ್ಲ ಮಾಡ್ತಾಯಿದ್ದೀವಿ. ಇವಾಗ ನೆಕ್ಸ್ಟು ನಾನು ಇದಕ್ಕೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ತೀನಿ. ಕ್ಯಾಪ್ಸಿಕಮ್ ಬಂದ್ಬಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡಲ್ಲ. ಏನಕ್ಕೋಸ್ಕರ ಅಂದರೆ ಅದು ತುಂಬ ಬೆಂದೋಗ್ಬಿಟ್ರೆ ನಿಮಗೆ ಚೆನ್ನಾಗಿರೋದಿಲ್ಲ. ಅದು ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಅವಾಗ ಅದು ತುಂಬ ಚೆನ್ನಾಗಿರುತ್ತೆ ಅದು ಒಂದು ಸ್ವಲ್ಪ. ಅದಕ್ಕೋಸ್ಕರ ನಾನು ಇವಾಗ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ನಾನು ನಿಮ್ಗೆ ಇನ್ನೊಂದು ಹೇಳೋದೇನೆಂದರೆ, ಪಾಪ ಮನೆಯಲ್ಲಿ ಹೆಣ್ಮಕ್ಳು ಯಾವಾಗೂ ತುಂಬ ಎಲ್ಲ ಅಡುಗೆ ಮಾಡ್ತಾನೇ ಇರ್ತಾರೆ. ಅವ್ರಿಗೂ ಒಂದು ಸ್ವಲ್ಪ ಫ್ರೀ ಕೊಟ್ಟು ಒಂದ್ಸರಿ ನೀವು ನಿಮ್ಮ ಸ್ವತಃ ನಿಮ್ಮ ಕೈಯಿಂದ ನಿಮ್ಗೇನೋ ಒಂದು ಅಡುಗೆ ಮಾಡೋ ಟ್ಯಾಲೆಂಟ್ ನಿಮ್ಗಿರುತ್ತೆ, ಅವಾಗೂ ಒಂದ್ಸರಿ ನೀವು ಕೂಡ ಏನಾದರೂ ಒಂದು ಮಾಡಿ ಮನೇಲಿರೋರ್ಗೆ ಬಡಿಸಿ, ಅವ್ರು ಎಷ್ಟು ಖುಷಿಯಾಗಿ ಎಷ್ಟು ಆನಂದವಾಗಿ ಸವಿತಾರೆ ಅನ್ನೋದು ನೋಡಿ ಅವ್ರಿಗೂ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟು. ಮತ್ತು ಇವಾಗ ಕ್ಯಾಪ್ಸಿಕಮ್ ಹಾಕೊಂಡಿದ್ದಾಯಿತು, ಅದೂ ಒಂದು ಸ್ವಲ್ಪ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳೋ ಟೈಮು ನಾನು ಇವಾಗ ತೋರಿಸ್ತೀನಿ ಬನ್ನಿ, ಯಾವ್ಯಾವುದು ಮಸಾಲೆಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಏನು ಅನ್ನೋದನ್ನು ನಾನು ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟಿಗೆ ನಾನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಒಂದು ಚಿಟಿಕೆ ಅಷ್ಟಷ್ಟೇ ಆಯಿತಾ. ನಾನು ಈ ಅರಿಶಿನ ಏನಕ್ಕೆ ಯೂಸ್ ಮಾಡ್ತೀನಿ ಅಂತಂದರೆ, ಇದ್ರದ್ದು ಒಂಥರ ಲಿವರಲ್ಲಿ ಕೋಚ್ ಸ್ಮೆಲ್ ಬರುತ್ತಲ್ಲ, ಈ ಅರಿಶಿನ ನಾವು ಆ್ಯಡ್ ಮಾಡೋದ್ರಿಂದ ಆ ಕೋಚ್ ಸ್ಮೆಲ್ಲು ಕೂಡ ನಿಮಗೆ ಅಷ್ಟು ಬರೋದಿಲ್ಲ ಅದು. ನೆಕ್ಸ್ಟ್ ನಾನು ಗರಂ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಧನಿಯಾ ಪುಡಿನ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಪೆಪ್ಪರು, ಇದು ಪೆಪ್ಪರ್ ಅಷ್ಟೇ ನಾನು ಒಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋತೀನಿ. ಏನಕ್ಕಂದರೆ ಇದು ಬಂದ್ಬಿಟ್ಟು ನಿಮಗೆ ಒಳ್ಳೆ ಫ್ಲೇವರು ಮತ್ತು ಒಂದು ಸ್ವಲ್ಪ ಒಂಥರ ಘಾಟ್ ಘಾಟ್ ಥರ ಒಂಥರ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಬಟಾಣಿ ಹಾಕೋತಾ ಇದ್ದೀನಿ, ಅಂದರೆ ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಬಟಾಣಿ. ಮತ್ತು ಸ್ನೇಹಿತರೆ, ಈ ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಈ ಬಟಾಣಿಗಳು ಈ ಗ್ರೀನ್ ಕಲರೆಲ್ಲ ಹಾಕ್ಬಿಟ್ಟು ನೆನೆಸಿ ನಿಮಗೆ ಮಾರ್ತಾರೆ. ಅಂಥದನ್ನೆಲ್ಲ ತೊಗೊಂಡು ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ನಾವೇ ಮನೇಲಿ ತೊಗೊಂಬಂದು ಮಾಮೂಲಿ ಅದು ಬಿಡಿಸಿ ಇದನ್ನು ಬೇಯಿಸಿ ಆ್ಯಡ್ ಮಾಡ್ತಾರೆ ಅಂತ ಇದು. ಇದಿಷ್ಟು ಎಲ್ಲ ಆದಮೇಲೆ ನಾನು ಇವಾಗ ಲಿವರ್ನ ನಾನು ಹಾಕೋತಾ ಇದ್ದೀನಿ. ಕ್ಲೀನಾಗಿ ಕಟ್ ಮಾಡಿಕೊಂಡು, ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಯೂಸ್ ಮಾಡ್ತಾರ ಅಂತ ಲಿವರ್ ಇದು. ಮತ್ತು ಸ್ನೇಹಿತರೆ, ನೀವು ಇದು ಲಿವರನ್ನು ಅಷ್ಟೇ ಕ್ಲೀನಾಗಿ ತೊಳ್ಕೊಬೇಕು ಅಂದರೆ ನೀವು ಕ್ಲೀನಾಗಿ ಅರ್ಶಿನ ಹಾಕಿ ಕ್ಲೀನಾಗಿ ಅರ್ಶಿನದಲ್ಲಿ ಕ್ಲೀನಾಗಿ ತೊಳೀರಿ. ಏನಕ್ಕಂದರೆ ನೀವು ಆ ಥರ ತೊಳೆದಾಗ ಏನಾಗುತ್ತಂದರೆ ಈ ಹಸಿ ಸ್ಮೆಲ್ ಅದೆಲ್ಲ ಇರೋದಿಲ್ಲ. ಮತ್ತು ಫ್ರೆಂಡ್ಸ್, ನಾನು ಉಪ್ಪು ಆ್ಯಡ್ ಮಾಡಿಲ್ಲ. ಉಪ್ಪು ನೀವು ಯಾವಾಗ ಆ್ಯಡ್ ಮಾಡಬೇಕು ಅಂತಂದರೆ, ಇವಾಗ ನಾವು ಲಿವರ್ ಹಾಕಿರ್ತೀವಿ, ಅದು ಅದರದ್ದು ತೇವಾಂಶ ಒಂದು ಸ್ವಲ್ಪ ನೀರು ಬಿಟ್ಕೊಳುತ್ತೆ. ಆ ನೀರು ಬಿಟ್ಕೊಳೋಂಥ ಸಂದರ್ಭದಲ್ಲಿ ನೀವು ಉಪ್ಪನ್ನ ಹಾಕಿದ್ರೆ ಅವಾಗ ಉಪ್ಪು ಲಿಡ್ನ ಮುಚ್ಚಿ ನಾನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದ್ಮೇಲೆ ಉಪ್ಪು ಹಾಕೋಣ. ಒಂದ್ಸರಿ ಬನ್ನಿ, ಇದು ಒಂದು ಸ್ವಲ್ಪ ನೀರು ಬಿಟ್ಕೊಂಡಿದೆಯಲ್ವ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡೋಣ. ಹಾಂ ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಕ್ಲೀನಾಗಿ. ನೋಡಿ ನೀರು ಬಿಟ್ಕೊಂಡಿದೆ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ. ನೋಡ್ಕೊಂಡು ಸ್ನೇಹಿತರೆ, ಉಪ್ಪು ಮಾತ್ರ ನೋಡ್ಕೊಂಡು ಹಾಕಿ ಸ್ವಲ್ಪ, ಅಂದರೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳಿ, ಜಾಸ್ತಿ ಹಾಕೋದಕ್ಕೆ ನೋಡಿಕೊಂಡು. ನೋಡಿ ಇವಾಗ ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಇದೂ ಅಷ್ಟೇ, ಪುಡಿ ಉಪ್ಪೆಲ್ಲ ನೀವು ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಇದು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಪುಡಿ ಉಪ್ಪಿಗಿಂತ. ಮತ್ತು ಇವಾಗ ನಾನು ಇದಕ್ಕೆ ವಾಟ್ರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ ಸ್ವಲ್ಪನೇ ಸ್ವಲ್ಪ. ನಿಮಗೇನಾದರೂ ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಏನಾದರೂ ಅನಿಸಿದ್ರೆ ನೀವು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಳ್ಳಿ. ನಾನು ಇವಾಗ ಸೆಮಿ ಗ್ರೇವಿ ಮಾಡ್ಕೊತಾ ಇರೋದ್ರಿಂದ ನಾನು ನೀರನ್ನ ಜಾಸ್ತಿ ಹಾಕೊಳೋದಿಲ್ಲ, ನಾನು ಸ್ವಲ್ಪ ಮಾತ್ರ ಅಟ್ಲೀಸ್ಟ್ ಅಂದರೆ ಒಂದು ಕಾಫಿ ಗ್ಲಾಸಷ್ಟು ವಾಟ್ರನ್ನ ನಾನು ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಮತ್ತು ಇನ್ನೂ ಒಂದು, ನಾವು ಇವಾಗ ಲಿವರ್ ತೊಗೊಂಬರ್ತೀರಿ. ಲಿವರ್ ಅಂದರೆ ಬರೀ ಅದ್ರೊಳಗಡೆ ಬರೀ ಲಿವರ್ ಮಾತ್ರನೇ ತೊಗೊಬರ್ಬಾರ್ದು. ಕೆಲವ್ರು ಬರೀ ಲಿವರೇ ಹಾಕಿಸ್ಕೋತಾರೆ, ಅದ್ರ ಜೊತೆಗೆ ಗುಂಡ್ಕಾಯಿ ಅಂತೆಲ್ಲ ಬರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಅದ್ರ ಜೊತೆಗೆ ಲಿವರ್ ಜೊತೆಗೆ ಅದನ್ನು ಸೆಂಟರ್ ಸೆಂಟರ್ ಸಿಗ್ತಾ ಇದ್ರೆ ಅದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಅದ್ರ ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಮತ್ತು ಲಿವರ್ನ ಈ ಗುಂಡ್ಕಾಯಿ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಅದು ಬೇಯೋ ಪ್ರಮಾಣ ಕೂಡ ಸ್ವಲ್ಪ ಬೇಗ ಆಗುತ್ತೆ ಅಂತ. ಮತ್ತು ನಾನು ಇದಕ್ಕೆ ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ತುಪ್ಪನ ಏನಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಂತಂದರೆ, ಇವಾಗ ಇದು ಲಿವರ್ ಎಲ್ಲ ಏನಿರುತ್ತೆ ಇದು ತುಪ್ಪದ ಜೊತೆಗೆ ಬೇಯ್ತಾ ಇದೆ ಅಂತ ಹೇಳಿದ್ರೆ ನೀವು ತಿನ್ನೋ ಪ್ರತಿಯೊಂದು ಲಿವರು ಕೂಡ ನಿಮಗೆ ತುಪ್ಪದ ಫ್ಲೇವರನ್ನೇ ಇರುತ್ತೆ. ಪ್ಲಸ್ ತುಪ್ಪನ ಯಾರು ತುಂಬ ಇಷ್ಟಪಡ್ತೀರೋ ಅವರು ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಇದು ಇನ್ನೊಂದು ಏನಂತ ಹೇಳಿದ್ರೆ, ತುಪ್ಪನ ನೀವು ಆಪ್ಷನಲ್ ಆಗಿ ಬೇಕಾದ್ರೆ ಇಟ್ಕೋಬೋದು, ಅದು ಇಲ್ಲಾಂದರೆ ನಿಮ್ಮ ಇಷ್ಟ. ನಾನು ಇದಕ್ಕೆ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ನಿಜವಾಗ್ಲೂ ಇದನ್ನು ತುಪ್ಪನ ಆ್ಯಡ್ ಮಾಡಿಕೊಂಡು ತಿಂದು ನೋಡ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಅದ್ರ ಬಗ್ಗೆ ನೀವು ಏನಾದ್ರು ಒಂದು ಕಮೆಂಟ್ ಕೊಡಲೇಬೇಕು. ಮತ್ತು ಈ ತುಪ್ಪ ಹಾಕಿದ ತಕ್ಷಣ ನೀವು ಲಿಡ್ನ ಮುಚ್ಚಬೇಕು, ಯಾಕಂದರೆ ಆ ತುಪ್ಪದ ಸ್ಮೆಲ್ ಏನಿರುತ್ತೆ ಆ ಸ್ಮೆಲ್ಲು ಅದ್ರ ಒಳಗಡೆನೇ ಬೇಯ್ತಾ ಇರಬೇಕು. ಅದಕ್ಕೋಸ್ಕರ ಒಂದ್ಸರಿ ಕ್ಲೀನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಮಾಡೋಣ. ಓಕೆ, ಇವಾಗ ಇದು ಲಿವರ್ ಫ್ರೈ ರೆಡಿಯಾಗಿದೆ. ಇವಾಗ ನಾವು ಲಾಸ್ಟಲ್ಲಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಣ, ಒಂಚೂರೇ ಚೂರು ಲೈಟಾಗಿ.
ಇವಾಗ ಇದು ಚಿಕನ್ದು ಗೀ ರೋಸ್ಟು ಇವಾಗ ರೆಡಿಯಾಗಿದೆ. ನಮ್ಮ ಫ್ರೆಂಡ್ಸ್ ಇವಾಗ ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ ಹೇಗಿದೆ ಅಂತ ಹೇಳ್ಬಿಟ್ಟು, ಬನ್ನಿ ನೋಡೋಣ.
Liver ghee fry taste ಮಾಡ್ತಾ ಇದ್ವಿ, ಯಾವ ರೀತಿ ನೋಡೋಣ. ಸ್ಮೂತ್ ಆಗಿದೆ, ಚೆನ್ನಾಗಿದೆ. ವಾವ್, ಫ್ಯಾಂಟಾಸ್ಟಿಕ್, ಚೆನ್ನಾಗಿದೆ.
ಟೇಸ್ಟಿ ಆಗಿದೆ, ಡಿಫ್ರೆಂಟ್ ಆಗಿದೆ. ಒಂದ್ಸರಿ ಟ್ರೈ ಮಾಡಿ ನೋಡಿ.
ಸ್ನೇಹಿತರೆ, ಇಷ್ಟೊತ್ತು ನೀವು ಲಿವರ್ ಫ್ರೈನ ನೋಡಿದ್ರಿ, ಲಿವರ್ ಫ್ರೈ ಮಾಡಿರ್ತೀರಾ, ಅದು ಉಳ್ದೋಗಿರುತ್ತೆ. ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಆವಾಗ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ಅದೇ ಲಿವರ್ ಫ್ರೈನ ಇಟ್ಕೊಂಡು ನೀವು ಲಿವರ್ ರೈಸ್ನ ಮಾಡ್ಬೋದು. ಅದು ಕೂಡ ಅಷ್ಟೇ ಟೇಸ್ಟು ತುಂಬ ಅದ್ಭುತವಾಗಿರುತ್ತೆ. ಒಂದ್ಸರಿ ಅದು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಮೊದಲಿಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ, ಈರುಳ್ಳಿನ ಹಾಕೋತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕ್ತಾಯಿದ್ದೀನಿ. ಲಿವರು ಫ್ರೈನ ನಾನು ಇವಾಗ ಹಾಕ್ತಾ ಇದ್ದೀನಿ. ಇವಾಗ ಹಾಕಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಹಾಗೇನೆ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂಚೂರು ಹಂಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ರೈಸ್ನ ಆ್ಯಡ್ ಮಾಡ್ತಾ ಇದ್ದೀನಿ ನೋಡಿ. ಅನ್ನ ನೋಡಿ ಸ್ನೇಹಿತರೆ, ಉದ್ರುದ್ರಾಗಿರಬೇಕು ನಿಮ್ಗೆ, ಅವಾಗ ರೈಸು ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ರುದ್ರಾಗಿ. ಇವಾಗ ಆಲ್ರೆಡಿ ನಾವು ಲಿವರ್ಗೆ ಎಲ್ಲ ಉಪ್ಪು ಖಾರ ಎಲ್ಲನೂ ನಾವು ಕರೆಕ್ಟಾಗಿ ನಾವೆಲ್ಲ ಹಾಕಿದ್ದೀವಿ. ಇವಾಗ ರೈಸ್ ಆ್ಯಡ್ ಮಾಡಿರೋದ್ರಿಂದ ರೈಸ್ ಇವಾಗ ಕ್ಲೀನಾಗಿ ನೀವು ಅನ್ನ ಹಾಕೊಂಡಿದ ತಕ್ಷಣ ಕ್ಲೀನಾಗಿ ಕಲಿಸ್ಕೊಳ್ಳಿ. ಇವಾಗ ನೀವು ನೆಕ್ಸ್ಟು ರೈಸ್ ಹಾಕೊಂಡಿದ ತಕ್ಷಣ ಇದೊಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನಿಮಗೆ ಸೀದಿರೋ ಥರ ಅನ್ಸಿದ್ರೂ ಪರವಾಗಿಲ್ಲ, ಅದು ಫ್ಲೇವರ್ ಚೆನ್ನಾಗೇ ಇರುತ್ತೆ. ಬಟ್ ಆದರೆ ಕಲಿಸ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಬಟ್ ಅದು ತಳ ಹಿಡಿದ್ರೂ ಪರವಾಗಿಲ್ಲ, ಕ್ಲೀನಾಗಿ ಕಲಿಸ್ಕೊತಾ ಇರ್ರಿ. ಸ್ನೇಹಿತರೆ, ಇವಾಗ ಕೊನೆಯದಾಗಿ ನಾನು ಒಂದೇ ಒಂದು ಸ್ವಲ್ಪ ನಿಂಬೆಹಣ್ಣು ಇಟ್ಕೋತೀನಿ. ಆ ನಿಂಬೆಹಣ್ಣು ಒಂಥರ ಟೇಸ್ಟು ಹುಳಿ ಹುಳಿಯಾಗಿ ಸಖತ್ತಾಗಿರುತ್ತೆ. ಬನ್ನಿ ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಲಿವರ್ ಫ್ರೈನ ಹೇಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಹಾಗೆ ನೋಡಿದ್ರಲ್ಲ ಮಿಕ್ಕಿರೋಂಥ ಲಿವರ್ ಫ್ರೈಯಲ್ಲಿ ಲಿವರ್ ರೈಸ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನನ್ನ ಹಾಯ್ ಫ್ರೆಂಡ್, ನಮಸ್ತೆ. ETV ಕಿಚನ್ಗೆ ಸ್ವಾಗತ. ನಾನು ನಿಮ್ಮ ನರೇಶ್. ಲಿವರ್ ಫ್ರೈನ ಹೇಗೆ ಮಾಡೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮೊದಲಿಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ. 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ. ಸ್ನೇಹಿತರೆ, ಫಸ್ಟ್ ಇದು ಒಂದು ಸ್ವಲ್ಪ ಬಾಣಲಿ ಬಿಸಿಯಾಗಿ ಮತ್ತು ಎಣ್ಣೆ ಕಾಯಲಿ. ಅದು ಕಾದಿದ್ದಾದಮೇಲೆ ನಾವು ಫಸ್ಟಿಗೆ ಈರುಳ್ಳಿನ ಹಾಕೋತಾ ಇದ್ದೀನಿ ಇವಾಗ. ಸ್ನೇಹಿತರೆ, ಇದು ಫುಲ್ಲು ಕಂಪ್ಲೀಟು ಈರುಳ್ಳಿ ಬಂದ್ಬಿಟ್ಟು ನಿಮಗೆ ಫುಲ್ಲು ಕಂಪ್ಲೀಟು ಗೋಲ್ಡನ್ ಕಲರಲ್ಲಿ ಆಗೋವರೆಗೂ ಸ್ವಲ್ಪ ಚೆನ್ನಾಗಿ ನೀವು ಫ್ರೈ ಮಾಡ್ಕೋಬೇಕಾಗತ್ತೆ. ಮತ್ತು ಇದು ಈರುಳ್ಳಿದು ಹಸಿ ಸ್ಮೆಲ್ ಬರುತ್ತೆ. ಆ ಹಸಿ ಸ್ಮೆಲ್ಲು ಅಂದರೆ ವಾಸನೆ ನಿಮಗೆ ಅದು ಹೋಗಬೇಕು, ಅಲ್ಲಿವರೆಗೂ ನೀವು ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಇವಾಗ ಈರುಳ್ಳಿ ಫುಲ್ಲು ಕಂಪ್ಲೀಟ್ ಕಂದು ಬಣ್ಣಕ್ಕೆ ಸ್ವಲ್ಪ ತಿರುಗ್ತಾ ಇದೆ ನೋಡಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ನಾರ್ಮಲಾಗಿ ಅಂಗಡಿಯಿಂದ ತೊಗೊಂಬಂದು ಹಾಕ್ತಾರೆ, ಬಟ್ ಅದೇ ನಾನು ಆ ಥರ ಹಾಕಲ್ಲ. ಯಾಕಂದರೆ ನಾನೇ ಸ್ವತಃ ಇದು ಶುಂಠಿ ಮತ್ತು ಬೆಳ್ಳುಳ್ಳಿನ ನಾನು ಜಜ್ಜಿ ರೆಡಿ ಮಾಡ್ಕೊಂಡಿರೋಂಥ ಶುಂಠಿ, ಇದು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕ್ತಾಯಿದ್ದೀನಿ. ಇದು ಮತ್ತು ಇನ್ನೊಂದೇನೆಂದರೆ, ಇದು ನೀವು ನೋಡಿ ಇದ್ರದ್ದು ಟೇಸ್ಟು ಕೂಡ ಅಷ್ಟೇ. ನಾವು ನ್ಯಾಚುರಲ್ ಆಗಿ ಜಜ್ಜಿ ನಾವು ಹಾಕೋದ್ರಿಂದ ಇದ್ರದ್ದು ಸ್ಮೆಲ್ ಆದರೂ ಆಗಲಿ ಮತ್ತು ಟೇಸ್ಟ್ ಆದರೂ ಆಗಲಿ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ ಅದ್ರದ್ದು ಆ ಫ್ಲೇವರು ನೀವು ಸವಿಬೇಕು ಫ್ರೆಂಡ್ಸ್. ಆವಾಗಲೇ ನಿಮ್ಗೆ ಅದ್ರದ್ದು ಫೀಲ್ನೆಸ್ ಗೊತ್ತಾಗೋದು. ಮತ್ತು ಇದನ್ನು ಅಷ್ಟೇ, ಇದ್ರದ್ದು ಶುಂಠಿ ಬೆಳ್ಳುಳ್ಳಿ ಹಸಿ ವಾಸನೆ ಹೋಗೋವರೆಗೂ ನೀವು ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕಾಗತ್ತೆ ಸ್ವಲ್ಪ. ಇದಾದಮೇಲೆ ನಾನು ಇದಕ್ಕೆ ಪುದೀನ ಹಾಕೋತಾ ಇದ್ದೀನಿ. ಈ ಪುದೀನನೂ ಅಷ್ಟೇ, ಇದೇನಂದರೆ ಇದ್ರದ್ದು ಸ್ವಲ್ಪ ಹಸಿ ಸ್ಮೆಲ್ ಇರುತ್ತಲ್ಲ, ಅದು ಹೋಗಬೇಕು, ಅಲ್ಲಿವರೆಗೂ ಸ್ವಲ್ಪ ಹುರ್ಕೋಬೇಕು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಕೆಲವರು ಈ ಕೊತ್ತಂಬರಿ ಮತ್ತು ಇದು ಪುದೀನನ ಲಾಸ್ಟಲ್ಲಿ ಹಾಕೋತಾರೆ. ಬಟ್ ಅದೇ ನಾನು ಇದನ್ನು ಇವಾಗೆ ಹಾಕೋತೀನಿ. ಏನಕ್ಕಂದರೆ ಅದು ಅದ್ರದ್ದು ಫ್ಲೇವರ್ ಏನಿದೆ, ಅದ್ರ ಟೇಸ್ಟ್ ಏನಿದೆ, ಅದು ಇವಾಗಲೇ ಅದು ಬಿಡುತ್ತೆ ಅದು. ಅದಕ್ಕೋಸ್ಕರ ನಾನು ಪುದೀನ ಇವಾಗಲೇ ಆ್ಯಡ್ ಮಾಡ್ಕೊಂಡಿದ್ದೀನಿ ಇದ್ರೊಳಗಡೆಗೆ. ಇದಕ್ಕೆ ಇವಾಗ ನಾನು ಒಂದು ಸ್ವಲ್ಪ ಕರಿಬೇವು ಆ್ಯಡ್ ಮಾಡ್ತಾಯಿದ್ದೀನಿ. ನಾನು ನೆಕ್ಸ್ಟು ಇವಾಗ ಹಸಿಮೆಣ್ಸಿನ್ಕಾಯಿ ಹಾಕೋತಾ ಇದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ಅಂತ ನಿಮ್ಗೆ ಅನಿಸುತ್ತೋ ಅಷ್ಟು ನೀವು ಹಸಿಮೆಣ್ಸಿನ್ಕಾಯಿನ ನೀವು ಯೂಸ್ ಮಾಡ್ಬೋದು. ಹಸಿಮೆಣ್ಸಿನ್ಕಾಯಿ ಹಾಕಿದರೆ ಅವರು ಮತ್ತೆ ಅವರು ತಿನ್ನೋದೇ ಇಲ್ಲ, ಯಾಕಂದರೆ ಖಾರ ಖಾರ ಅಂತ ಹೇಳ್ತಾರೆ. ಅದೇ ಇದು ಉದ್ದಕ್ಕಿರೋದಂದಾಗ ನಾವು ಈಸಿಯಾಗಿ ಅದನ್ನು ಸಪ್ರೇಟ್ ಮಾಡ್ಬೋದು. ಅದಕ್ಕೋಸ್ಕರ ನಾನು ಉದ್ದುದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ನಾನು. ನೆಕ್ಸ್ಟು ನಾನು ಟೊಮೊಟೊನ ಆ್ಯಡ್ ಮಾಡ್ಕೋತಾ ಇದ್ದೀನಿ ಇದಕ್ಕೆ. ಟೊಮೊಟೊನೂ ಅಷ್ಟೇ, ನೀವು ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಹಚ್ಕೊಳ್ಳಿ, ಹಚ್ಕೊಂಡು ಹಾಕೊಳ್ಳಿ.
ಟೊಮೊಟೊ ಬಂದ್ಬಿಟ್ಟು ನಿಮಗೆ ಫುಲ್ಲು ಸ್ಮೂತ್ ಆಗುತ್ತೆ. ಪ್ಲಸ್ ಏನಂದರೆ ಆ ಟೈಮಲ್ಲಿ ನೀವು ಅಲ್ಲಿವರೆಗೂ ಇವಾಗ ಟೊಮೊಟೊನ ನಾವು ಫ್ರೈ ಮಾಡ್ಕೋತಾ ಇರಬೇಕಾಗತ್ತೆ. ಹೇಗಿದೆ ಅಂದರೆ ಸ್ನೇಹಿತರೆ, ನಾವು ಸುಮ್ಮನೆ ಕುತ್ಕೊಂಡು ಏನು ಮಾಡಬೇಕು ಅಂತ ಗೊತ್ತಿಲ್ಲ, ಫ್ರೆಂಡ್ ಮನೆಗೆ ಬಂದ್ರಿ, ಒಂದು ಲಿವರ್ ಫ್ರೈನ ಮಾಡ್ಕೊಂಡು ತಿನ್ನೋಣ ಅನ್ನಿಸ್ತು, ಅದಕ್ಕೋಸ್ಕರ ಹಾಗೇನೆ ಇದೆಲ್ಲ ಮಾಡ್ತಾಯಿದ್ದೀವಿ. ಇವಾಗ ನೆಕ್ಸ್ಟು ನಾನು ಇದಕ್ಕೆ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ತೀನಿ. ಕ್ಯಾಪ್ಸಿಕಮ್ ಬಂದ್ಬಿಟ್ಟು ನಾನು ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡಲ್ಲ. ಏನಕ್ಕೋಸ್ಕರ ಅಂದರೆ ಅದು ತುಂಬ ಬೆಂದೋಗ್ಬಿಟ್ರೆ ನಿಮಗೆ ಚೆನ್ನಾಗಿರೋದಿಲ್ಲ. ಅದು ಬಾಯಿ ಬಾಯಿಗೆ ಸಿಗ್ತಾ ಇರಬೇಕು, ಅವಾಗ ಅದು ತುಂಬ ಚೆನ್ನಾಗಿರುತ್ತೆ ಅದು ಒಂದು ಸ್ವಲ್ಪ. ಅದಕ್ಕೋಸ್ಕರ ನಾನು ಇವಾಗ ಕ್ಯಾಪ್ಸಿಕಮ್ನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಸ್ನೇಹಿತರೆ, ನಾನು ನಿಮ್ಗೆ ಇನ್ನೊಂದು ಹೇಳೋದೇನೆಂದರೆ, ಪಾಪ ಮನೇಲಿ ಹೆಣ್ಮಕ್ಳು ಯಾವಾಗೂ ತುಂಬ ಎಲ್ಲ ಅಡುಗೆ ಮಾಡ್ತಾನೇ ಇರ್ತಾರೆ. ಅವ್ರಿಗೂ ಒಂದು ಸ್ವಲ್ಪ ಫ್ರೀ ಕೊಟ್ಟು ಒಂದ್ಸರಿ ನೀವು ನಿಮ್ಮ ಸ್ವತಃ ನಿಮ್ಮ ಕೈಯಿಂದ ನಿಮ್ಗೇನೋ ಒಂದು ಅಡುಗೆ ಮಾಡೋ ಟ್ಯಾಲೆಂಟ್ ನಿಮ್ಗಿರುತ್ತೆ, ಅವ್ರಿಗೂ ಒಂದ್ಸರಿ ನೀವು ಕೂಡ ಏನಾದರೂ ಒಂದು ಮಾಡಿ ಮನೇಲಿರೋರ್ಗೆ ಬಡಿಸಿ, ಅವ್ರು ಎಷ್ಟು ಖುಷಿಯಾಗಿ ಎಷ್ಟು ಆನಂದವಾಗಿ ಸವಿತಾರೆ ಅನ್ನೋದು ನೋಡಿ ಅವ್ರಿಗೂ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟು. ಮತ್ತು ಇವಾಗ ಕ್ಯಾಪ್ಸಿಕಮ್ ಹಾಕೊಂಡಿದ್ದಾಯಿತು, ಅದೂ ಒಂದು ಸ್ವಲ್ಪ ಎಣ್ಣೆದಲ್ಲಿ ಚೆನ್ನಾಗಿ ಫ್ರೈ ಆಗಿದೆ. ಇವಾಗ ನಾವು ಮಸಾಲೆಗಳನ್ನ ಆ್ಯಡ್ ಮಾಡ್ಕೊಳೋ ಟೈಮು ನಾನು ಇವಾಗ ತೋರಿಸ್ತೀನಿ ಬನ್ನಿ, ಯಾವ್ಯಾವುದು ಮಸಾಲೆಗಳು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಏನು ಅನ್ನೋದನ್ನು ನಾನು ಇವಾಗ ತೋರಿಸ್ಕೊಡ್ತೀನಿ ಬನ್ನಿ. ಫಸ್ಟಿಗೆ ನಾನು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಇದು ಬಂದ್ಬಿಟ್ಟು ನಿಮಗೆ ಒಂದು ಚಿಟಿಕೆ ಅಷ್ಟೇ ಆಯಿತಾ. ನಾನು ಈ ಅರಿಶಿನ ಏನಕ್ಕೆ ಯೂಸ್ ಮಾಡ್ತೀನಿ ಅಂತಂದರೆ, ಇದ್ರದ್ದು ಒಂಥರ ಲಿವರಲ್ಲಿ ಕೋಚ್ ಸ್ಮೆಲ್ ಬರುತ್ತಲ್ಲ, ಈ ಅರಿಶಿನ ನಾವು ಆ್ಯಡ್ ಮಾಡೋದ್ರಿಂದ ಆ ಕೋಚ್ ಸ್ಮೆಲ್ಲು ಕೂಡ ನಿಮಗೆ ಅಷ್ಟು ಬರೋದಿಲ್ಲ ಅದು. ನೆಕ್ಸ್ಟು ನಾನು ಗರಂ ಮಸಾಲೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಧನಿಯಾ ಪುಡಿನ ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ. ಮತ್ತು ಇದು ಪೆಪ್ಪರು, ಇದು ಪೆಪ್ಪರ್ ಅಷ್ಟೇ ನಾನು ಒಂದು ಸ್ವಲ್ಪ ಜಾಸ್ತಿ ಆ್ಯಡ್ ಮಾಡ್ಕೋತೀನಿ. ಏನಕ್ಕಂದರೆ ಇದು ಬಂದ್ಬಿಟ್ಟು ನಿಮಗೆ ಒಳ್ಳೆ ಫ್ಲೇವರು ಮತ್ತು ಒಂದು ಸ್ವಲ್ಪ ಒಂಥರ ಘಾಟ್ ಘಾಟ್ ಥರ ಒಂಥರ ಚೆನ್ನಾಗಿರುತ್ತೆ. ಇವಾಗ ನಾನು ಇದಕ್ಕೆ ಒಂದು ಸ್ವಲ್ಪ ಬಟಾಣಿ ಹಾಕೋತಾ ಇದ್ದೀನಿ, ಅಂದರೆ ಬೇಯಿಸ್ಕೊಂಡು ಇಟ್ಕೊಂಡಿರೋಂಥ ಬಟಾಣಿ. ಮತ್ತು ಸ್ನೇಹಿತರೆ, ಈ ಮಾರ್ಕೆಟಲ್ಲಿ ಎಲ್ಲ ಕಡೆನೂ ಈ ಬಟಾಣಿಗಳು ಈ ಗ್ರೀನ್ ಕಲರೆಲ್ಲ ಹಾಕ್ಬಿಟ್ಟು ನೆನೆಸಿ ನಿಮಗೆ ಮಾರ್ತಾರೆ. ಅಂಥದನ್ನೆಲ್ಲ ತೊಗೊಂಡು ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ. ನಾವೇ ಮನೇಲಿ ತೊಗೊಂಬಂದು ಮಾಮೂಲಿ ಅದು ಬಿಡಿಸಿ ಇದನ್ನು ಬೇಯಿಸಿ ಆ್ಯಡ್ ಮಾಡ್ತಾರೆ ಅಂತ ಇದು. ಇದಿಷ್ಟು ಎಲ್ಲ ಆದಮೇಲೆ ನಾನು ಇವಾಗ ಲಿವರ್ನ ನಾನು ಹಾಕೋತಾ ಇದ್ದೀನಿ. ಕ್ಲೀನಾಗಿ ಕಟ್ ಮಾಡಿಕೊಂಡು, ಕ್ಲೀನಾಗಿ ತೊಳ್ಕೊಂಡು ಕಟ್ ಮಾಡಿಕೊಂಡು ಯೂಸ್ ಮಾಡ್ತಾರೆ ಅಂತ ಲಿವರ್ ಇದು. ಮತ್ತು ಸ್ನೇಹಿತರೆ, ನೀವು ಇದು ಲಿವರನ್ನು ಅಷ್ಟೇ ಕ್ಲೀನಾಗಿ ತೊಳ್ಕೊಬೇಕು ಅಂದರೆ ನೀವು ಕ್ಲೀನಾಗಿ ಅರ್ಶಿನ ಹಾಕಿ ಕ್ಲೀನಾಗಿ ಅರ್ಶಿನದಲ್ಲಿ ಕ್ಲೀನಾಗಿ ತೊಳೀರಿ. ಏನಕ್ಕಂದರೆ ನೀವು ಆ ಥರ ತೊಳೆದಾಗ ಏನಾಗುತ್ತಂದರೆ ಈ ಹಸಿ ಸ್ಮೆಲ್ ಅದೆಲ್ಲ ಇರೋದಿಲ್ಲ. ಮತ್ತು ಫ್ರೆಂಡ್ಸ್, ನಾನು ಉಪ್ಪು ಆ್ಯಡ್ ಮಾಡಿಲ್ಲ. ಉಪ್ಪು ನೀವು ಯಾವಾಗ ಆ್ಯಡ್ ಮಾಡಬೇಕು ಅಂತಂದರೆ, ಇವಾಗ ನಾವು ಲಿವರ್ ಹಾಕಿರ್ತೀವಿ, ಅದು ಅದರದ್ದು ತೇವಾಂಶ ಒಂದು ಸ್ವಲ್ಪ ನೀರು ಬಿಟ್ಕೊಳುತ್ತೆ. ಆ ನೀರು ಬಿಟ್ಕೊಳೋಂಥ ಸಂದರ್ಭದಲ್ಲಿ ನೀವು ಉಪ್ಪನ್ನ ಹಾಕಿದ್ರೆ ಅವಾಗ ಆ ಉಪ್ಪು ಲಿವರ್ಗೆಲ್ಲನೂ ಸ್ವಲ್ಪ ಕ್ಲೀನಾಗಿ ಉಪ್ಪು ಹಿಡಿಯುತ್ತೆ. ಒಂದು ಸ್ವಲ್ಪ ಲಿಡ್ನ ಮುಚ್ಚಿ ನಾನು ಒಂದು ಸ್ವಲ್ಪ ಹೊತ್ತು ಬೇಯಿಸ್ಕೊತೀನಿ. ಬೇಯಿಸ್ಕೊಂಡಾದ್ಮೇಲೆ ಉಪ್ಪು ಹಾಕೋಣ. ಒಂದ್ಸರಿ ಬನ್ನಿ, ಇದು ಒಂದು ಸ್ವಲ್ಪ ನೀರು ಬಿಟ್ಕೊಂಡಿದೆಯಲ್ವ ಅಂತ ಹೇಳ್ಬಿಟ್ಟು ಒಂದ್ಸರಿ ಚೆಕ್ ಮಾಡೋಣ. ಹಾಂ ನೋಡಿ ಸ್ನೇಹಿತರೆ, ಇವಾಗ ಚೆನ್ನಾಗಿ ನೀರು ಬಿಟ್ಕೊಂಡಿದೆ ಕ್ಲೀನಾಗಿ. ನೋಡಿ ನೀರು ಬಿಟ್ಕೊಂಡಿದೆ. ಇವಾಗ ಇದಕ್ಕೊಂದು ಸ್ವಲ್ಪ ಉಪ್ಪು ಆ್ಯಡ್ ಮಾಡೋಣ. ನೋಡ್ಕೊಂಡು ಸ್ನೇಹಿತರೆ, ಉಪ್ಪು ಮಾತ್ರ ನೋಡ್ಕೊಂಡು ಹಾಕಿ ಸ್ವಲ್ಪ, ಅಂದರೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಯೂಸ್ ಮಾಡ್ಕೊಳ್ಳಿ, ಜಾಸ್ತಿ ಹಾಕೋದಕ್ಕೆ ನೋಡಿಕೊಂಡು. ನೋಡಿ ಇವಾಗ ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಇದನ್ನು ಅಷ್ಟೇ ಪುಡಿ ಉಪ್ಪೆಲ್ಲ ನೀವು ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್, ಯಾಕಂದರೆ ಇದು ಕಲ್ಲುಪ್ಪನ್ನ ಆ್ಯಡ್ ಮಾಡ್ಕೊಳ್ಳಿ, ಇದು ಟೇಸ್ಟ್ ಕೂಡ ತುಂಬ ಚೆನ್ನಾಗಿರುತ್ತೆ ಪುಡಿ ಉಪ್ಪಿಗಿಂತ. ಮತ್ತು ಇವಾಗ ನಾನು ಇದಕ್ಕೆ ವಾಟ್ರ್ ಆ್ಯಡ್ ಮಾಡ್ಕೋತಾ ಇದ್ದೀನಿ ಸ್ವಲ್ಪನೇ ಸ್ವಲ್ಪ. ನಿಮಗೇನಾದರೂ ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತ ಏನಾದರೂ ಅನಿಸಿದ್ರೆ ನೀವು ಸ್ವಲ್ಪ ನೀರನ್ನ ಜಾಸ್ತಿ ಹಾಕೊಳ್ಳಿ. ನಾನು ಇವಾಗ ಸೆಮಿ ಗ್ರೇವಿ ಮಾಡ್ಕೊತಾ ಇರೋದ್ರಿಂದ ನಾನು ನೀರನ್ನ ಜಾಸ್ತಿ ಹಾಕೊಳೋದಿಲ್ಲ, ನಾನು ಸ್ವಲ್ಪ ಮಾತ್ರ ಅಟ್ಲೀಸ್ಟ್ ಅಂದರೆ ಒಂದು ಕಾಫಿ ಗ್ಲಾಸಷ್ಟು ವಾಟ್ರನ್ನ ನಾನು ಆ್ಯಡ್ ಮಾಡ್ಕೋತೀನಿ ಅಷ್ಟೇ. ಮತ್ತು ಇನ್ನೊಂದು, ನಾವು ಇವಾಗ ಲಿವರ್ ತೊಗೊಂಬರ್ತೀರಿ. ಲಿವರ್ ಅಂದರೆ ಬರೀ ಅದ್ರೊಳಗಡೆ ಬರೀ ಲಿವರ್ ಮಾತ್ರನೇ ತೊಗೊಬರ್ಬಾರ್ದು. ಕೆಲವ್ರು ಬರೀ ಲಿವರೇ ಹಾಕಿಸ್ಕೋತಾರೆ, ಅದ್ರ ಜೊತೆಗೆ ಗುಂಡ್ಕಾಯಿ ಅಂತೆಲ್ಲ ಬರುತ್ತಲ್ಲ ಅದನ್ನು ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಅದ್ರ ಜೊತೆಗೆ ಲಿವರ್ ಜೊತೆಗೆ ಅದನ್ನು ಸೆಂಟರ್ ಸೆಂಟರ್ ಸಿಗ್ತಾ ಇದ್ರೆ ಅದ್ರ ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ, ಅದ್ರ ಫ್ಲೇವರು ಕೂಡ ಚೆನ್ನಾಗಿರುತ್ತೆ. ಮತ್ತು ಲಿವರ್ನ ಈ ಗುಂಡ್ಕಾಯಿ ಎಲ್ಲ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಳ್ಳಿ, ಅದು ಬೇಯೋ ಪ್ರಮಾಣ ಕೂಡ ಸ್ವಲ್ಪ ಬೇಗ ಆಗುತ್ತೆ ಅಂತ. ಮತ್ತು ನಾನು ಇದಕ್ಕೆ ತುಪ್ಪನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ನಾನು ತುಪ್ಪನ ಏನಕ್ಕೆ ಆ್ಯಡ್ ಮಾಡ್ಕೋತಾ ಇದ್ದೀನಿ ಅಂತಂದರೆ, ಇವಾಗ ಇದು ಲಿವರ್ ಎಲ್ಲ ಏನಿರುತ್ತೆ ಇದು ತುಪ್ಪದ ಜೊತೆಗೆ ಬೇಯ್ತಾ ಇದೆ ಅಂತ ಹೇಳಿದ್ರೆ ನೀವು ತಿನ್ನೋ ಪ್ರತಿಯೊಂದು ಲಿವರು ಕೂಡ ನಿಮಗೆ ತುಪ್ಪದ ಫ್ಲೇವರನ್ನೇ ಇರುತ್ತೆ. ಪ್ಲಸ್ ತುಪ್ಪನ ಯಾರು ತುಂಬ ಇಷ್ಟಪಡ್ತೀರೋ ಅವರು ಇದನ್ನು ಆ್ಯಡ್ ಮಾಡಿಕೊಂಡ್ರೆ ಸಖತ್ತಾಗಿರುತ್ತೆ. ಇದು ಇನ್ನೊಂದು ಏನಂತ ಹೇಳಿದ್ರೆ, ತುಪ್ಪನ ನೀವು ಆಪ್ಷನಲ್ ಆಗಿ ಬೇಕಾದ್ರೆ ಇಟ್ಕೋಬೋದು, ಅದು ಇಲ್ಲಾಂದರೆ ನಿಮ್ಮ ಇಷ್ಟ. ನಾನು ಇದಕ್ಕೆ ತುಪ್ಪ ಆ್ಯಡ್ ಮಾಡ್ತಾಯಿದ್ದೀನಿ. ತುಂಬ ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ ಫ್ರೆಂಡ್ಸ್. ನೀವು ಒಂದ್ಸರಿ ನಿಜವಾಗ್ಲೂ ಇದನ್ನು ತುಪ್ಪನ ಆ್ಯಡ್ ಮಾಡಿಕೊಂಡು ತಿಂದು ನೋಡ್ಬಿಟ್ಟು ನಮ್ಮ ಕಮೆಂಟ್ ಬಾಕ್ಸಲ್ಲಿ ನೀವು ಅದ್ರ ಬಗ್ಗೆ ನೀವು ಏನಾದ್ರು ಒಂದು ಕಮೆಂಟ್ ಕೊಡಲೇಬೇಕು. ಮತ್ತು ಈ ತುಪ್ಪ ಹಾಕಿದ ತಕ್ಷಣ ನೀವು ಲಿಡ್ನ ಮುಚ್ಚಬೇಕು, ಯಾಕಂದರೆ ಆ ತುಪ್ಪದ ಸ್ಮೆಲ್ ಏನಿರುತ್ತೆ ಆ ಸ್ಮೆಲ್ಲು ಅದ್ರ ಒಳಗಡೆನೇ ಬೇಯ್ತಾ ಇರಬೇಕು. ಅದಕ್ಕೋಸ್ಕರ ಒಂದ್ಸರಿ ಕ್ಲೀನಾಗಿ ಕಲಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಬಾಯ್ಲ್ ಮಾಡೋಣ. ಓಕೆ, ಇವಾಗ ಇದು ಲಿವರ್ ಫ್ರೈ ರೆಡಿಯಾಗಿದೆ. ಇವಾಗ ನಾವು ಲಾಸ್ಟಲ್ಲಿ ಕೊನೆಯದಾಗಿ ಕೊತ್ತಂಬರಿ ಸೊಪ್ಪನ್ನ ಫ್ಲೇವರ್ಗೋಸ್ಕರ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಇದಕ್ಕೆ ಸ್ವಲ್ಪ ಡೆಕೋರೇಷನ್ ಮಾಡೋಣ, ಒಂಚೂರೇ ಚೂರು ಲೈಟಾಗಿ.
ಇವಾಗ ಇದು ಚಿಕನ್ದು ಗೀ ರೋಸ್ಟು ಇವಾಗ ರೆಡಿಯಾಗಿದೆ. ನಮ್ಮ ಫ್ರೆಂಡ್ಸ್ ಇವಾಗ ಟೇಸ್ಟ್ ನೋಡ್ಬಿಟ್ಟು ಹೇಳ್ತಾರೆ ಹೇಗಿದೆ ಅಂತ ಹೇಳ್ಬಿಟ್ಟು, ಬನ್ನಿ ನೋಡೋಣ.
Liver ghee fry taste ಮಾಡ್ತಾ ಇದ್ವಿ, ಯಾವ ರೀತಿ ನೋಡೋಣ. ಸ್ಮೂತ್ ಆಗಿದೆ, ಚೆನ್ನಾಗಿದೆ. ವಾವ್, ಫ್ಯಾಂಟಾಸ್ಟಿಕ್, ಚೆನ್ನಾಗಿದೆ.
ಚೆನ್ನಾಗಿದೆ, ಫ್ಲೇವರು ಎಲ್ಲ ಅಂಟ್ಕೊಂಡು ಚೆನ್ನಾಗಿದೆ, ಒಂಥರ ಟೇಸ್ಟಿ ಆಗಿದೆ, ಡಿಫ್ರೆಂಟ್ ಆಗಿದೆ. ಒಂದ್ಸರಿ ಟ್ರೈ ಮಾಡ್ಬೋದು.
ಸ್ನೇಹಿತರೆ, ಇಷ್ಟೊತ್ತು ನೀವು ಲಿವರ್ ಫ್ರೈನ ನೋಡಿದ್ರಿ, ಲಿವರ್ ಫ್ರೈ ಮಾಡಿರ್ತೀರಾ, ಅದು ಉಳ್ದೋಗಿರುತ್ತೆ. ಏನು ಮಾಡಬೇಕು ಅನ್ನೋದು ನಿಮಗೆ ಗೊತ್ತಿರೋದಿಲ್ಲ. ಆವಾಗ ನೀವೇನು ಮಾಡ್ತೀರಾ ಅಂತ ಹೇಳಿದ್ರೆ, ಅದೇ ಲಿವರ್ ಫ್ರೈನ ಇಟ್ಕೊಂಡು ನೀವು ಲಿವರ್ ರೈಸ್ನ ಮಾಡ್ಬೋದು. ಅದು ಕೂಡ ಅಷ್ಟೇ ಟೇಸ್ಟು ತುಂಬ ಅದ್ಭುತವಾಗಿರುತ್ತೆ. ಒಂದ್ಸರಿ ಅದು ಯಾವ ಥರ ಮಾಡೋದು ಅಂತ ಹೇಳ್ಬಿಟ್ಟು ನಿಮಗೆ ಇವಾಗ ತೋರಿಸ್ಕೊಡ್ತೀನಿ, ಬನ್ನಿ. ಫ್ರೆಂಡ್ಸ್, ಮೊದಲಿಗೆ ನಾನು ಎಣ್ಣೆ ಹಾಕೋತಾ ಇದ್ದೀನಿ, ಈರುಳ್ಳಿನ ಹಾಕೋತಾ ಇದ್ದೀನಿ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದು ಹಾಕ್ತಾಯಿದ್ದೀನಿ. ಲಿವರು ಫ್ರೈನ ನಾನು ಇವಾಗ ಹಾಕ್ತಾಯಿದ್ದೀನಿ. ಇವಾಗ ಹಾಕಿ ಮತ್ತೆ ಒಂದು ಸ್ವಲ್ಪ ಹೊತ್ತು ಹಾಗೇನೆ ಒಂದು ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕಾಗತ್ತೆ. ಒಂಚೂರು ಹಂಗೆ ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ರೈಸ್ನ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ. ಅನ್ನ ನೋಡಿ ಸ್ನೇಹಿತರೆ, ಉದ್ರುದ್ರಾಗಿರಬೇಕು ನಿಮ್ಗೆ, ಅವಾಗ ರೈಸು ತುಂಬ ಚೆನ್ನಾಗಿ ಬರುತ್ತೆ. ನಾನು ಆಲ್ರೆಡಿ ರೈಸ್ ಮಾಡಿ ಇಟ್ಕೊಂಡಿದ್ದೀನಿ ಉದ್ರುದ್ರಾಗಿ. ಇವಾಗ ಆಲ್ರೆಡಿ ನಾವು ಲಿವರ್ಗೆ ಎಲ್ಲ ಉಪ್ಪು ಖಾರ ಎಲ್ಲನೂ ನಾವು ಕರೆಕ್ಟಾಗಿ ನಾವೆಲ್ಲ ಹಾಕಿದ್ದೀವಿ. ಇವಾಗ ರೈಸ್ ಆ್ಯಡ್ ಮಾಡಿರೋದ್ರಿಂದ ರೈಸಿಗೆ ಸ್ವಲ್ಪ ಲೈಟಾಗಿ ಉಪ್ಪು ಮತ್ತು ಖಾರನ ಆ್ಯಡ್ ಮಾಡೋಣ. ಇವಾಗ ಕ್ಲೀನಾಗಿ ನೀವು ಅನ್ನ ಹಾಕೊಂಡಿದ ತಕ್ಷಣ ಕ್ಲೀನಾಗಿ ಕಲಿಸ್ಕೊಳ್ಳಿ. ಇವಾಗ ನೀವು ನೆಕ್ಸ್ಟು ರೈಸ್ ಹಾಕೊಂಡಿದ ತಕ್ಷಣ ಇದೊಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಸ್ವಲ್ಪ ಬಿಸಿ ಮಾಡ್ಕೊಳ್ಳಿ. ಒಂದು ಸ್ವಲ್ಪ ನಿಮಗೆ ಸೀದಿರೋ ಥರ ಅನ್ಸಿದ್ರೂ ಪರವಾಗಿಲ್ಲ, ಅದು ಫ್ಲೇವರ್ ಚೆನ್ನಾಗೇ ಇರುತ್ತೆ. ಬಟ್ ಆದರೆ ಕಲಿಸ್ತಾ ಇರಬೇಕು ಸ್ನೇಹಿತರೆ, ಇಲ್ಲಾಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಬಟ್ ಅದು ತಳ ಹಿಡಿದ್ರೂ ಪರವಾಗಿಲ್ಲ, ಕ್ಲೀನಾಗಿ ಕಲಿಸ್ಕೊತಾ ಇರ್ರಿ. ಸ್ನೇಹಿತರೆ, ಇವಾಗ ಕೊನೆಯದಾಗಿ ನಾನು ಒಂದೇ ಒಂದು ಸ್ವಲ್ಪ ನಿಂಬೆಹಣ್ಣು ಇಟ್ಕೋತೀನಿ. ಆ ನಿಂಬೆಹಣ್ಣು ಒಂಥರ ಟೇಸ್ಟು ಹುಳಿ ಹುಳಿಯಾಗಿ ಸಖತ್ತಾಗಿರುತ್ತೆ. ಬನ್ನಿ ನೋಡಿದ್ರಲ್ಲ ಫ್ರೆಂಡ್ಸ್, ಚಿಕನ್ ಲಿವರ್ ಫ್ರೈನ ಹೇಗೆ ಮಾಡಿದ್ದೀನಿ ಅಂತ ಹೇಳ್ಬಿಟ್ಟು. ಮತ್ತು ಹಾಗೆ ನೋಡಿದ್ರಲ್ಲ ಮಿಕ್ಕಿರೋಂಥ ಲಿವರ್ ಫ್ರೈಯಲ್ಲಿ ಲಿವರ್ ರೈಸ್ನ ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು. ನೋಡಿ ಫ್ರೆಂಡ್ಸ್, ನನ್ನ ವೀಡಿಯೋ ನಿಮ್ಗೇನಾದ್ರು ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿ.